ಪ್ರಸಾದಕ್ಕೆ ಬರ್ತೀರಾ?
ತಮ್ಮ ಬಂದ ನಂತರ ಒಟ್ಟಿಗೆ ಮಾಡ್ತಿದ್ದೇವಲ್ಲ.
ರೀ, ಅವನು ತುಳಸಿಗೇರಿ ಹಣಮಪ್ಪನ ಜಾತ್ರೆಯಲ್ಲಿ ಚಕ್ಕಡೆ ರೈಸ್ ಇದೆ ಅಂತ ಹೋಗಿದ್ದಾರೆ. ಅಲ್ಲಿ ನೋಡ್ರಿ, ನೆನೆಸುವಷ್ಟ್ರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ ಅಂತ ಕಾಣುತ್ತೆ.
ಅಣ್ಣ ಅಣ್ಣ ಅತ್ತಿಗೆ.
ತಮ್ಮ ಕ್ರಾಂತಿವರ, ಈಗ ಬಂದೇನಪ್ಪ ಜಾತ್ರೆ ಮುಗಿಸಿಕೊಂಡು?
ಹೌದಣ್ಣ, ಈಗಲೇ ಬಂದೆ.
ಇದೇನಪ್ಪ ನಿನ್ನ ಕೈಯಲ್ಲಿ ಬೆಳ್ಳಿ ಕಡಿ ಬಂಗಾರದ ಕಪ್ಪು?
ಇವೆಲ್ಲ ಚಕ್ಕಡಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಬಹುಮಾನವನ್ನ.
ಅಂದ್ರೆ ಏನಪ್ಪ ಮೈದುನ, ಎಲ್ಲರನ್ನು ಸೋಲಿಸಿ ನಿನ್ನ ಚಕ್ಕಡೆಯೇ ಮುಂದೆ ಬಂತೇನಪ್ಪ?
ಹೌದು ಅತ್ತಿಗೆ, ಸುಖದ ಸುಪ್ಪತ್ತಿಗೆಯಲ್ಲಿ ಇಪ್ಪತ್ತೈದು ಹಳ್ಳಿಗಳು ತನ್ನ ಅಧೀನದಲ್ಲಿದೆ ಎಂದು ಕೊಬ್ಬಿನಿಂದ ಮೆರೆಯುತ್ತಿರುವ ಆ ದೇವೇಗೌಡನ ಎತ್ತುಗಳಿಗೂ ನನ್ನ ಎತ್ತುಗಳಿಗೂ ನೇರ ಓಟ ಸ್ಪರ್ಧೆ ನಡೆದಾಗ ನನ್ನ ಚಕ್ಕಡಿ ಕೀಲು ಜಿಗಿದು ಚಕ್ಕಡಿ ಬೀಳುವಂತೆ ಮಾಡಿದರು. ಆದರೂ ಆದರೂ ಈ ಕೆಚ್ಚದೆಯ ಕ್ರಾಂತಿವೀರ ನಿನ್ನ ಮೈದುನ ಚಕ್ಕನ ಕೆಳಗೆ ಜಿಗಿದು ಬಿದ್ದ ಕೀಲುಗಾಲಿಗೆ ಜೋಡಿಸಿಕೊಂಡು ರಾಯಣ್ಣ ಎಂಬ ಎತ್ತಿನ ದುಬ್ಬ ಚಪ್ಪರಿಸಿ ಲಕ್ಷ್ಮಣ ಎಂಬ ಬಾಲನ ಎತ್ತಿದಾಗ ಆಗ ನನ್ನ ಎರಡು ಎತ್ತುಗಳು ಹತ್ತೇ ಸೆಕೆಂಡಿನಲ್ಲಿ ಆ ಮುತ್ತಿನ ಮಾರ್ಗ ಮುಟ್ಟಿ ಪ್ರಥಮ ಸ್ಥಾನ ಬಂದು ಬಿಟ್ಟವು.
ಸಂತೋಷ ಸಹೋದರ, ಸಂತೋಷ. ನಿನಗೆ ತ- ನ- ನನಗೆ ನಿನ್ನ ತಮ್ಮನಾಗಿ ಬಂದದ್ದಕ್ಕೂ ಸಾರ್ಥಕವಾಯಿತು. ತಮ್ಮ, ಇದೇನಪ್ಪ ನಿನ್ನ ಕೊರಳಲ್ಲಿ ಮಿಂಚುವತ್ತೈತ? ಎಷ್ಟೊಂದು ದೊಡ್ಡದಾಗಿದೆ ಕಣೋ, ಎಷ್ಟೊಂದು ದೊಡ್ಡದಾಗಿದೆ.
ಅದೊಂದು ವಿಚಿತ್ರ ಸಂಗತಿಯನ್ನ ಆ ದುರಹಂಕಾರಿ ಸಾಹುಕಾರ ತನ್ನ ಎತ್ತುಗಳು ಸೋತ ಮತ್ತಿನಲ್ಲಿ ಆ ಸೇಡನ್ನೇ ತನ್ನ ಗುರಿ ಮಾಡಿಕೊಂಡು ಅಂದೇ ಸಂಜೆ ನಡೆದ ಕುಸ್ತಿ ಸ್ಪರ್ಧೆಯಲ್ಲಿ ತನ್ನ ಬಲಗೈ ಬಂಟನಾದ ವೀರಮಲ್ಲನಿಂದ ನನ್ನ ಹೆಸರುಗೊಂಡೇ ಕುಸ್ತಿಯ ಕಣಕ್ಕೆ ಬನಬೇಕೆಂದು ರಣ ಕಣಕ್ಕನೆ ರಣಕಳೆ ಊದಿಸಿಬಿಟ್ಟ. ಹಂಗೆ ನನಗೆ ಸಡ್ಡು ಹೊಡಿಸಿಬಿಟ್ಟ.
ಹೌದೇ? ಆಗ ನೀನೇನು ಮಾಡ್ತಿ ಸಹೋದರ?